ಪ್ರತಿ ಹದಿಮೂ ಪ್ರತಿ ಊರಿನ ಊರಿಗೂ ಈ ತಾಯಿ ಗ್ರಾಮ ದೇವತೆಯಾಗಿ ನೆಲೆಸಿರ್ತಾಳೆ ಈ ಕೋಟೆಯಲ್ಲಿ. ಅಂದರೆ ಈ ತಾಯಿದು ಬಹಳ ಮಹಿಮೆ ಮತ್ತು ಬಹಳ ಶಕ್ತಿ. ಮತ್ತು ಈ ಈ ಕೋಟೆಯಲ್ಲಿ ಕುಶಾನರು, ಚೋಳರು ಸುಮಾರು ಇನ್ನೂರು ಮುನ್ನೂರು ವರ್ಷಗಳ ಮುಂದೆ ಹಿಂದೆ ಇಲ್ಲಿ ಆಳಿರ್ತಾರೆ, ರಾಜ್ಯ ಆಳಿರ್ತಾರೆ. ಅಂದರೆ ಇದು ನಮ್ಮ ತಾತ ಅಜ್ಜಿ ನಮ್ಗೆ ಹೇಳಿರೋದು, ನಾವು ಅಲ್ಪ ಸ್ವಲ್ಪ ತಿಳ್ಕೊಂಡಿದ್ದೀವಿ. ಆಮೇಲೆ ಇಲ್ಲಿ ಅಕ್ಕಪಕ್ಕಲ್ಲೂ ಹುಣಸೆ ಮರಗಳಾಗ್ಬೋದು, ಈ ಹಳೆ ದೇವಸ್ಥಾನಗಳು ಎಲ್ಲ ಕಾಣಿಸ್ತದೆ, ಇವಾಗ್ಲೂ ನೋಡ್ಬೋದು ಆರಾಮಾಗಿ. ಆ ದೇವಸ್ಥಾನಗಳಲ್ಲೂ ಸುಮಾರು ಕುಶಾನರು ಚೋಳರು ಇಲ್ಲಿ ಕಟ್ಟಿರೋದು ಅದನ್ನು. ಇವಾಗಲೂ ಇದ್ದಾವೆ ದೇವಸ್ಥಾನಗಳು, ಅದನ್ನು ಬೇಕಾದ್ರೆ ನೋಡ್ಬೋದು. ಆಮೇಲೆ ಇದು ಅಷ್ಟೇ, ಅವರು ಕಟ್ಟಿದಂಥ ಕಾಲದಲ್ಲಿ ಶಿಥಿಲ ಆಗಿತ್ತು ದೇವಸ್ಥಾನ, ಈ ದೇವರು ಶಿಥಿಲವಾಗಿತ್ತು. ಆಮೇಲೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಎಲ್ಲ ಊರಿನವ್ರು ಸೇರಿ ಕೂತು ಮಾತಾಡಿ ಈ ದೇವಸ್ಥಾನ ಹೆಂಗಾನ ಮಾಡಿ ಅಭಿವೃದ್ಧಿ ಮಾಡಬೇಕಂತ ಹೇಳಿ ವೇಮಗಲ್ ಕೃಷ್ಣಾನಂದ ಸ್ವಾಮೀಜಿಗಳನ್ನು ಕರೆಸಿ ಪುನರ್ ಪ್ರತಿಷ್ಠಾಪನೆ ಮಾಡಿ ಅಮ್ಮನವ್ರನ್ನ ಕೂರಿಸಿ ಈ ದೇವಸ್ಥಾನ ಹೊಸದಾಗಿ ಮಾಡಿ ಪ್ರತಿಷ್ಠಾಪನೆ ಮಾಡ್ತೀವಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ.
ಆಗಿನ ಕಾಲದಿಂದನೂ ಐದು ವರ್ಷಕ್ಕೊಂದು ಸತಿ ಜಾತ್ರೆ ಮಾಡ್ತೀವಿ. ಆಮೇಲೆ ಪ್ರತಿನಿತ್ಯ ಬೆಳಗ್ಗೆ ಐದು ಗಂಟೆಗೆ ಅಭಿಷೇಕ ನಡೀತೆ ಅಮ್ಮನಿಗೆ, ಆರೂವರೆಯಿಂದ ಏಳುವರೆಗೆ ಮಹಾಮಂಗಳಾರತಿ ನಡೆಯುತ್ತೆ. ಆಮೇಲೆ ಭಕ್ತಾದಿಗಳು ತನ್ನ ಕೋರಿಕೆಗಳೇನು ಅಂದ್ಕೊಂಡಿರ್ತಾರೋ ಬರ್ತಾರೆ, ಅಮ್ಮನವ್ರನ್ನ ಹೂವು ಕೇಳ್ತಾರೆ, ಹೂವು ಕೊಡುತ್ತೆ. ಈ ಥರ ದೀಪ, ಮಂಗಳವಾರ ಮೀಸಲು, ಬುಧವಾರ ಈ ಥರ ಗಂಗಮ್ಮನ ದೀಪ, ಗುರುವಾರ ಉತ್ಸವ, ಶುಕ್ರವಾರ ಬಾಯಿಬೀಗ ಅಂತ ಇಲ್ಲಿ ಸಾಟಿಕ್ತಾರೆ. ಆಮೇಲೆ ಪ್ರತಿ ಊರಿಗೂ ತೆರಳಿ ಹದಿಮೂರು ಊರಿಗೂ ಪ್ರತಿ ಮನೆಗೂ ಹೋಗಿ ಆ ಸಾಟಿಕೆರೆಯಪ್ಪ ಅವತ್ತಿನ ದಿವಸ ಏನಿಲ್ಲಿ ದೇವಸ್ಥಾನದಿಂದ ಆತನಿಗೆ ಅಂದರೆ ಕುಶಾಲರು ಕುಶಾಲರು ರಾಜರು ಆಗ್ತಾ ಇದ್ದಿದ್ದೊಂದು ಪದಕ ಇವಾಗೂ ದೇವಸ್ಥಾನದಿದೆ. ಆ ಪದಕ ಹಾಕ್ಬೇಕು ಅವ್ರಿಗೆ. ಆ ಪದಕ ಹಾಕಿ ಪೇಟ ಕಟ್ಟಿ ಅವ್ರಿಗೊಂದು ಕೆಂಪು ವಸ್ತ್ರ ಕೊಟ್ಟು ಆ ಬಟ್ಟೆಲೇ ಪ್ರತಿ ಮನೆ ಮನೆಗೆ ಹೊರಡಿ, ಅಂದರೆ ಸುತ್ತಮುತ್ತ ಹದಿಮೂರು ಊರು ಮನೆ ಮನೆ ಮನೆಗೂ ಹೊರಡಿ ಮನೆ ಮನೆಗೂ ಆ ಥರ ಅದೇ ಗಂಗಾ ಪರಮೇಶ್ವರ ದೇವಸ್ಥಾನದಿಂದನೇ ಏನಿಲ್ಲಿ ಸಾಟಿ ಮಾಡಿ ಸಾಟಿಕ್ಕಿರ್ತಾರೋ ಆ ಥರ ಪ್ರತಿ ಮನೆಗೆ ಹೋಗಿ ಸೋಮವಾರ ಈ ಥರ ದೇವಸ್ಥಾನಕ್ಕೆ ದೀಪಗಳು, ಮಂಗಳ ಅಂದರೆ ಸೋಮವಾರ ಈ ಅವ್ರ ಊರಲ್ಲಿ ಯಾವ್ಯಾವ ದೇವರಿದೆ ಗಂಡು ದೇವರುಗಳಿಗೆ ದೀಪಗಳು, ಮಂಗಳವಾರ ಮೀಸಲು, ಆಮೇಲೆ ಬುಧವಾರ ಗಂಗಾ ಪರಮೇಶ್ವರಿಗೆ ದೀಪಗಳು, ಗುರುವಾರ ಮಾಮೂಲಿ ಊಟ ಪರ್ಸೆ ಇರುತ್ತೆ, ಶುಕ್ರವಾರ ಬಾಯಿಬೀಗಳಂತ ಪ್ರತಿ ಮನೆಗೂ ಸಾಟಿಕ್ಬೇಕಾಗುತ್ತೆ. ಆಮೇಲೆ ಇಲ್ಲಿ ಪೂಜೆ ಮಾಡೋಂಥ ಅವತ್ತು ಆ ದಿನದಲ್ಲಿ ಯಾರು ಇರ್ತಾರೆ ಇಲ್ಲಿ ಪೂಜಾರಿ ಅವರು ಇಲ್ಲಿ ಅಗ್ನಿಕುಂಡ ತ ಮಾಡ್ತೀವಿ. ಆಗ ಈ ದೇವಸ್ಥಾನದಿಂದ ಇಲ್ಲಿ ಇದೇ ಈ ದೇವಸ್ಥಾನದ ಒಂದು ಸಂಬಂಧಪಟ್ಟಂಥ ಪಟೇಲಮ್ಮ ದೇವಸ್ಥಾನ ಅಂತ ಇದೆ, ಸುಮಾರು ಒಂದು ಕಿಲೋಮೀಟ್ರ್ ಆಗ್ಬೋದು ಇಲ್ಲಿಂದ. ಇಲ್ಲಿ ದೇವಸ್ಥಾನದಲ್ಲಿ ಪೂಜೆ ಮುಗಿಸಿ ಅವ್ರಿಗೆ ಬಾಯಿಗೆ ಬಟ್ಟೆ ಎಲ್ಲ ಕಟ್ಕೊಂಡು ಸಾಂಬ್ರಾಣಿ ಎಲ್ಲ ತೊಗೊಂಡು ಬೆಂಕಿಯಲ್ಲಿ ಹಾಕ್ಕೊಂಡು ಇಲ್ಲಿಂದ ನಡ್ಕೊಂಡು ಹೋದರೆ ಒಂದು ಕಿಲೋಮೀಟ್ರ್ ಯಾರ ಜೊತೆನೂ ಮಾತಾಡ್ದಿರೋ ಹೋಗಿ ಪಟೇಲಮ್ಮ ದೇವಸ್ಥಾನ ಹತ್ರ ಯಾಕೆ ಅಲ್ಲಿ ಹೋಗ್ತೀವಿ ಅಂತಂದರೆ ಆ ಆ ಕಾಲದಿಂದನೂ ಅದು ನಡ್ಕೊಂಬಂದಿದೆ, ಆ ಪದ್ಧತಿ ನಡ್ಕೊಂಬಂದಿದೆ. ಆ ತಾಯಿ ಹತ್ರ ಹೋಗ್ಬಿಟ್ಟು ಅಲ್ಲಿ ಹತ್ರ ಆ ತಾಯಿ ಹತ್ರ ಒಂದು ಅಂದರೆ ವಾಗ್ದಾನ ಪಡ್ಕೊಂಡಂಗೆ ನಾವು ಜಾತ್ರೆ ಮಾಡ್ತಾಯಿದ್ದೀವಮ್ಮ, ಏನು ಯಾವ ಥರ ಅನಾಹುತ ಆಗದಿರಂಗೆ ಕಾಪಾಡ್ಕೊಂಬ ಅಂತ ಅಂದ್ಬಿಟ್ಟು ಆ ದಿನದಲ್ಲಿ ಪೂಜೆ ಮಾಡೋಂಥ ಪೂಜಾರಿ ಇಲ್ಲಿಂದ ಹೊರಟು ಪಟೇಲಮ್ಮ ದೇವಸ್ಥಾನ ಹತ್ರ ಹೋಗಿ ಅಂದರೆ ಹೋಗಬೇಕಾದ್ರೆ ಅದರದ್ದೇ ಆದಂಥ ವಾದ್ಯ ಅಂದರೆ ಕರಡಿ ವಾದ್ಯ, ಚರ್ಮ ವಾದ್ಯ, ಆ ಕಾಲದಲ್ಲಿ ಮನೆ ತಂದವ್ರು ಯಾರು ಬರ್ಸ್ತಿದ್ರು ಅವರೇ ಬರಬೇಕು. ಅವ್ರು ಬಂದು ಇಲ್ಲಿಂದ ವಾದ್ಯ ಮಾಡಿಕೊಂಡು ಪೂಜಾರಪ್ಪನವ್ರನ್ನ ಕರ್ಕೊಂಡು ಹೋಗಿ ಅಲ್ಲಿ ಪಟೇಲಮ್ಮ ದೇವಸ್ಥಾನ ಹತ್ರ ಪೂಜೆ ಮುಗಿಸ್ಕೊಂಡು ಅಲ್ಲಿ ವಾಗ್ದಾನ ಪಡ್ಕೊಂಡು ಮತ್ತೆ ಆ ಕಡೆಯಿಂದ ತೆರಳಿ ಅಗ್ನಿಗುಂಡ ಆಗಬೇಕು. ಅಗ್ನಿಗುಂಡ ಆದಮೇಲೆ ಸೀದಾ ಬಂದು ದೇವಸ್ಥಾನದ ಪ್ರವೇಶ ಆಗ್ತಾರೆ. ಆಮೇಲೆ ಮಹಾಮಂಗಳಾರತಿ ಆಗುತ್ತೆ. ಆಮೇಲೆ ಪ್ರತಿ ಊರಿನ ದೀಪಗಳು ಇಲ್ಲಿ ದೇವಸ್ಥಾನಕ್ಕೆ ಬರ್ತವೆ. ಅಂದರೆ ಹದಿಮೂರು ಸುತ್ತ ಸುತ್ತಮುತ್ತ ಹದಿಮೂರು ಊರಿನ ದೀಪಗಳು ಸಹ ಬರ್ತವೆ. ಆಮೇಲೆ ಹದಿಮೂರು ಊರದು ಹಂತ ಹಂತವಾಗಿ, ಅಂದರೆ ಯಾವ ಊರಂದರೆ ಆ ಊರು ಬರೋದಲ್ಲ, ಅದಕ್ಕೂ ನಿಷ್ಠೆ ನಿಯಮಗಳಿದ್ದಾವೆ. ಈ ಊರಾದಮೇಲೆ ಈ ಊರು, ನೆಕ್ಸ್ಟ್ ಈ ಊರು, ನೆಕ್ಸ್ಟ್ ಈ ಊರು, ಆ ಥರ ಹಂತ ಹಂತವಾಗಿ ಊರುಗಳು ಬರ್ತವೆ. ದೀಪಾರಾಧನೆ ಆಗುತ್ತೆ. ಆಮೇಲೆ ಮಾರನೆಗೆ ಬಾಯಿ ಬೀಗ ಅಂದರೆ ಈ ನೆಕ್ಸ್ಟ್ ಅದನ್ನು ಸಹ ಅಷ್ಟೇ ಹಂತ ಹಂತವಾಗಿ ಯಾವ ಊರು ಫಸ್ಟ್ ಬರಬೇಕು, ಆಮೇಲೆ ಕೊನೆಗೆ ಯಾವ ಊರು ಬರಬೇಕು, ಮಧ್ಯೆ ಯಾವ ಊರು ಬರಬೇಕಂತ ಬರಬೇಕು. ಆಮೇಲೆ ಶಿಡೀರಣ ದೀಪ ಅಂದರೆ ಅವ್ರಿಗೆ ಕಾಣಿದಾರಲ್ಲ ಅವ್ರಿಗೆ ಅದು ಶಿಡೀರಣ ದೀಪ ಅಂತ ಮಾಡ್ತೀವಿ.
ಆ ಶಿಡೀರಣೆ ದೀಪ ಮೊದಲು ಬಿದ್ಲಪುರದವ್ರು ಮಾಡ್ತಿದ್ರು, ತದನಂತರ ಬಾಲೆಪುರದವ್ರಿಗೆ ಹೋಗಿದೆ. ಈಗ ಬಾಲೆಪುರದವ್ರು ಶಿಡೀರಣೆ ದೀಪ ತರ್ತಾರೆ. ಆ ದೀಪದ್ದು ಬಹಳ ನೇಮಕ ಇದೆ, ಅಂದರೆ ಅದನ್ನು ಯಾರೂ ಮುಟ್ಟಬಾರ್ದು, ಆ ಮನೆ ತಂದವರೇ ಆ ದೀಪನ ಮುಟ್ಟಬೇಕು. ಆಮೇಲೆ ಇಲ್ಲೂ ಅಷ್ಟೇ, ಆ ದೀಪನ ಸಂಜೆ ಎಲ್ಲ ದೇವಸ್ಥಾನ ನೋಡಿ ಇಲ್ಲಿ ಕಾಣುತ್ತಲ್ಲ, ಈ ಹದಿಮೂರು ದೇವ ಉತ್ಸವ ಮೂರ್ತಿಗಳನ್ನ ತಂದು ಉತ್ಸವ ಮಾಡಿ ಶುಕ್ರವಾರ ಸಂಜೆ ದೇವಸ್ಥಾನಕ್ಕೆ ಸೇರಿಸ್ಬೇಕಾಗುತ್ತೆ ದೇವ್ರುಗಳನ್ನ. ಆಮೇಲೆ ಶಿಡೀರಣ ದೀಪನ ಬಾಲೆಪುರದವ್ರು ತರ್ತಾರೆ. ಆ ಬಾಲೆಪುರದವ್ರು ತಂದಮೇಲೆ ಅಮ್ಮನವ್ರಿಗೆ ಬೆಳಗ್ಗೆ ಮತ್ತು ಆ ಗರುಡಗಂಬ ಪ್ರತಿಷ್ಠಾಪನೆ ಇದೆಯಲ್ಲ ಮುಂದೆ, ಆ ದೇವಸ್ಥಾನ ಮುಂದೆ ಗರುಡಗಂಬ, ಅಲ್ಲಿ ಹೋಗಿ ಪೂಜೆ ಮುಗಿಸ್ಕೊಂಡು ಮಹಾಮಂಗಳಾರತಿ ಮುಗಿಸ್ಕೊಂಡು ಆ ದೀಪನ ಮತ್ತು ಇಲ್ಲಿ ಪೂಜೆ ಮಾಡ್ತಾರಂಥ ಪೂಜಾರ ಪ್ರಕರಣದಿಂದ ಆ ದೀಪದಲ್ಲಿರುವ ಹೂವನ್ನು ತೊಗೊಂಡು ಆ ಗರುಡಗಂಬಕ್ಕೆ ಅರ್ಪಣೆ ಮಾಡಿ ಮತ್ತು ಆ ಪ್ರಸಾದನ ಆ ಸಿಡಿನ ದೀಪದಲ್ಲಿರೋ ಒಂದು ತಂಬಿಟ್ಟಿನ ಪ್ರಸಾದ ಎಲ್ರಿಗೂ ಹಂಚಿ ಅಲ್ಲಿಗೆ ಈ ಜಾತ್ರೆ ಕಂಪ್ಲೀಟ್ ಆಗುತ್ತೆ. ಅಂದರೆ ಅಷ್ಟು ನಿಷ್ಠೆ ನಿಯಮಗಳಿಂದ ಇದು ಜಾತ್ರೆ ಮಾಡ್ತೀವಿ. ಆಮೇಲೆ ಹುಣಸೆ ಮರ ಹೋದ ಹಳೇ ಕಾಲದ ಮರಗಳು, ಅಂದರೆ ಕುಶಾನರು ರಾಜರು ಆಗಿನ ಕಾಲದಲ್ಲಿ ಇದನ್ನು ನೆಟ್ಟು, ಅಂದರೆ ಇದು ಹುಣಸೆ ತೋಪು, ನಲ್ಲೂರು ಕೋಟೆ ಗಂಗಮ್ಮ ಪರಮೇಶ್ವರಿ ಹುಣಸೆ ತೋಪು ಅಂತಲೇ ಪ್ರಸಿದ್ಧವಾಗೈತೆ ಎಲ್ಲ ಕಡೆಯೂ. ಆಮೇಲೆ ಇಲ್ಲೊಂದು ಹಲವಾರು ಕೆತ್ತನೆಗಳಾಗ್ಬೋದು, ಆಮೇಲೆ ಹಲವಾರು ಲೇಪನಗಳಾಗ್ಬೋದು ಇದ್ದಾವೆ, ಇವಾಗ್ಲೂ ಇದ್ದಾವೆ. ಬಟ್ ನಮಗೆ ಅದು ಓದೋಕ್ಕಾಗಲ್ಲ, ಯಾಕಂದರೆ ಹಳೆಯ ಕಾಲದ ಲೇಖನಗಳಿರೋದ್ರಿಂದ ನಮಗೆ ತಿಳಿದು ಬರಲ್ಲ. ಆಮೇಲೆ ಇಲ್ಲಿಂದ ಕೆಲವೊಂದು ವಿಶೇಷಗಳು, ಈ ಕಲ್ಯಾಣ ಆಗ್ಬೋದು, ಬಲಗಡೆ ಇರೋದು, ಅಂದರೆ ಆ ತಾಯಿಗೆ ಏನೋ ಅಲ್ಲಿ ಆಗ ನಮ್ಮ ಅಜ್ಜಿ ತಾತ ಹೇಳೋದು, ಏನೋ ಕಲ್ಯಾಣ ಕೊರಿಬೇಕಾದ್ರೆ ಆ ತಾಯಿದು ಏನೋ ಒಂದು ಅಲ್ಲಿ ಹಶ ಒಂದು ವಾಯದ ಒಂದು ಶಬ್ದ ಕೇಳಿ ಆಮೇಲೆ ಕಲ್ಯಾಣ ಕೊರಿಬಾರ್ದಂತ ಅದನ್ನು ನಿಲ್ಲಿಸಿ, ಅಂದರೆ ಆ ಥರ ನಮ್ಮ ಅಜ್ಜಿ ತಾತ ಹೇಳ್ತಿರ್ತಾರೆ. ಆ ಥರ ಶಕ್ತಿಯೆಲ್ಲ ಈ ತಾಯಿ ಹೊಂದಿರ್ತದೆ. ತುಂಬ ಅಂದರೆ ತುಂಬ ಭಕ್ತಾದಿಗಳಿಗೆ ಇಲ್ಲಿಂದ ತುಂಬ ಒಳ್ಳೆಯದಾಗಿದೆ, ತುಂಬ ತಾಯಿ ಪವರ್ ಇದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಮತ್ತು ಈ ಹುಣ್ಸೆಹಣ್ಣು ಮರದ್ದು
ಹಾಂ
ಹುಳಿ ಇರಲ್ವಂತಲ್ವಾ ತಿಂದಾಗ?
ಹಾಂ
ಹುಳಿ ಇರೋದಿಲ್ಲ, ಬರೀ ಫುಲ್ ಸಿಹಿಗೆ ಇರುತ್ತೆ ಅಂತ ಹೇಳಿದ್ರು.
ಹಾಂ ಅಂದರೆ ತಾಯಿ ಪವಾಡನ ಏನೋ ಗೊತ್ತಿಲ್ಲ. ಆ ಹುಣ್ಸೆಹಣ್ಣು ಕಾಲ ಬಂದರೆ ಹುಣ್ಸೆಹಣ್ಣು ಬರುತ್ತೆ, ಅಂದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ಅಂದರೆ ಸುತ್ತ ನಮ್ಗೆ ಹುಣ್ಸೆಹಣ್ಣು ಮಾಮೂಲಾಗಿ ನಾರ್ಮಲಾಗಿ ಹುಳಿ ಇರುತ್ತೆ, ಬಟ್ ಇಲ್ಲಿ ಒಂದು ಸ್ವಲ್ಪ ಟೇಸ್ಟಾಗಿರುತ್ತೆ, ಚೆನ್ನಾಗಿರುತ್ತೆ ತಿನ್ನೋದಕ್ಕೆ.
ಹುಳಿ. ಹ್ಞೂ
ಅಂದರೆ ಅವಾಗಿಂದನೂ ಅದು ಅದು ತಾಯಿ ಪವಾಡ ಏನೋ ಗೊತ್ತಿಲ್ಲ, ಬಟ್ ಅದು ರೂಢಿಕೆಯಲ್ಲಿ ಆ ಥರನೇ ಇದೆ.
ಹ್ಞೂ ಮತ್ತು ಜಾತ್ರೆ ಎಷ್ಟು ದಿನ ನಡೆಯುತ್ತೆ ನಡೆಯುತ್ತೆ?
ಹ್ಞೂ ಐದು ವರ್ಷಕ್ಕೊಂದ್ಸತಿ ಸುಮಾರು ಸೋಮವಾರದಿಂದ ಸ್ಟಾರ್ಟಾಗಿ ಶನಿವಾರ ಶುಕ್ರವಾರ ರಾತ್ರಿಗೆ ಕಡೆ ಆಗುತ್ತೆ ಜಾತ್ರೆ, ಗಂಗಮ್ಮ ಜಾತ್ರೆ.
ಐದು ದಿವಸ ನಡೆಯುತ್ತಾ?
ಹೌದು, ಐದು ದಿವಸ ನಡೀತೆ. ಬಹಳ ನೇಮಕವಾಗಿ ಬಹಳ ನಿಷ್ಠೆ ನಿಯಮದಿಂದ ನಡೀತೆ ಜಾತ್ರೆ.
ಕೆಲವರು ಮಹಿಮೆ ಬರುತ್ತೆ ಇಲ್ಲಿ.
ಇಲ್ಲ, ಆ ಥರದ್ದೇನು ಕಂಡು ಬಂದಿಲ್ಲ, ಆ ಥರದ್ದೇನು ಕಂಡು ಬಂದಿಲ್ಲ. ಪ್ರತಿ ಊರಿನವರು ಪ್ರತಿ ಆಷಾಢಕ್ಕೊಂದ್ಸತಿ, ವರ್ಷಕ್ಕೊಂದ್ಸತಿ ಪ್ರತಿ ಆಷಾಢ ಮಾಸದಲ್ಲಿ ಅವ್ರವ್ರ ಊರಿನವರ ಉತ್ಸವ ಮೂರ್ತಿಗಳನ್ನ ತಗೊಂಡೋಗಿ ಉತ್ಸವ ಮಾಡಿ ಆ ತಾಯಿಗೆ ಏನೋ ಏನೋ ಕುರಿ ಗಿರಿ ಕಡಿತಾರಲ್ಲ, ಆ ಥರ ಒಂದು ಶಾಂತಕಾರ ಮಾಡಿಕೊಂಡು ಊರಿನಲ್ಲೆಲ್ಲ ಉತ್ಸವ ಮಾಡಿಕೊಂಡು ಜಾತ್ರೆ ಥರ ಮಾಡಿಕೊಂಡು ಪ್ರತಿ ವರ್ಷ ತರ್ತಾರೆ.
ಹ್ಞೂ
ಬಟ್ ಹದಿಮೂರು ವರ್ಷಕ್ಕೊಂದ್ಸತಿ ಅಲ್ಲ, ಐದು ವರ್ಷಕ್ಕೊಂದ್ಸತಿ ಹದಿಮೂರು ಊರಿನ ಜನರೆಲ್ಲ ಸೇರಿಸಿ ಒಟ್ಟಾರೆ ಮಾಡೋದು ಅದು ಗಂಗಮ್ಮ ಜಾತ್ರೆ.
ಐದು ವರ್ಷ.
ಅದು ವಿಶೇಷವಾಗಿ ಐದು ವರ್ಷಕ್ಕೊಂದ್ಸತಿ ಮಾಡ್ತೀವಿ.
ಅಂದರೆ ಇಲ್ಲಿರೋ ದೇವರು ಒಂದೊಂದು ಒಂದೊಂದು ಸಂಬಂಧಪಟ್ಟಿದ್ದು.
ಒಂದೊಂದು ಊರಿನ ಒಂದೊಂದು ಊರಿಗೆ ಸಂಬಂಧಪಟ್ಟಿದ್ದು. ಸಂ ಹದಿಮೂರು ಊರಿನವರು ಹದಿಮೂರು ಉತ್ಸವ ಮೂರ್ತಿಗಳನ್ನ ಮಾಡಿಸಿದ್ದಾರೆ.
ಹ್ಞೂ
ಅವ್ರವ್ರಲ್ಲಿ ಇಟ್ಕೊಂಡು ಅವ್ರವ್ರಿಂದ ಉತ್ಸವ ಎಲ್ಲ ಮುಗಿಸ್ಕೊಂಡು ಈಗ ಆಷಾಢ ಮಾಸಕ್ಕೆ ತಗೊಂಡೋಗ್ತಾರೆ, ಪೂಜೆ ಮುಗಿಸ್ಕೊಳ್ತಾರೆ, ಮತ್ತೆ ಎಲ್ಲ ಮುಗಿದ್ಮೇಲೆ ತಂದು ದೇವಸ್ಥಾನದಲ್ಲಿ ಇಡ್ತಾರೆ.
ಭಕ್ತರಿಗೆ ಫೈನಲಿ ಏನು ಹೇಳೋದು ಇಷ್ಟಪಡ್ತೀರಾ?
ಇಲ್ಲಿ ಬರಬೇಕಾದ್ರೆ ಯಾವ ರೀತಿ ಬರಬೇಕು?
ಅಂದರೆ ಭಕ್ತರು ಮಾಮೂಲಿ ಇಷ್ಟೇ ನಿಯಮದಿಂದ ಸ್ನಾನ ಎಲ್ಲ ಮಾಡಿಕೊಂಡು, ಅಂದರೆ ನೇಮಕವಾಗಿ ಭಕ್ತಿಯಿಂದ ಬಂದಿದ್ದೇ ಆದರೆ ಆ ತಾಯಿನ ತನ್ನ ಕೋರಿಕೆಗಳೇನಿದೆಯೋ ಆ ತಾಯಿ ಹತ್ರ, ಅಂದರೆ ಬೆಳಗ್ಗೆ ಅಭಿಷೇಕ ಆದಮೇಲೆ ಮಹಾಮಂಗಳಾರತಿ ಆದಮೇಲೆ ಕೆಲವು ಭಕ್ತಿಗಳು ಬೆಳಗ್ಗೆನೇ ಬಂದು ಅಭಿಷೇಕ ಕಾಯ್ತಾರೆ. ಏನು ವಿಶೇಷ ಅಂದರೆ ಅಭಿಷೇಕ ಆದಮೇಲೆ ಮಹಾಮಂಗಳಾರತಿ ಆದಮೇಲೆ ಆ ತಾಯಿ ಒಂದು ಆ ತಾಯಿ ಬಂದು ಇಲ್ಲಿ ಇರ್ತಾಳೆ ಅಂತ ಆ ಟೈಮಲ್ಲಿ ಬಂದು ಹೂವು ಕೇಳೋದೆಲ್ಲ ಆಗ್ಬೋದಂದರೆ ಆ ತಾಯಿ ಪವಾಡ ಹೂವು ಕೊಡ್ತಾಳೆ.
ಹ್ಮ್.
ಇಲ್ಲ ಅವ್ರಿಗೆ ಆಗಲ್ಲ ಅಂದರೆ ಎಡಕಡೆಗೆ ಆಗುತ್ತೆ ಅಂದರೆ ಬಲಕಡೆಗೆ ಎಲ್ಲ ಆಗುತ್ತಾ. ಅವರು ಏನೇನು ಆ ತಾಯಿ ಹೂವು ಕೊಟ್ಟಿದ್ದಾಳೆ ಅಂದರೆ ಅಲ್ಲಿಗೆ ಆಗುತ್ತೆ ಅಂತಲೇ ಆಗಿದೆ ಸಹ. ಬಂದ ಕೋರಿಕೆಗಳ ತೀರಿಸಿದ್ದಾರೆ. ಅಂದರೆ ಏನೋ ಮಕ್ಬಡಿ ಮಾಡ್ಕೊ, ಏನೋ ತಾಳಿ ಬಟ್ಟು ಕೊಡ್ತೀವಮ್ಮ, ಇಲ್ಲ ಮಳ್ಳಕ್ಕಿ ಕಟ್ತೀವಮ್ಮ, ಇಲ್ಲ ಒಂದು ಕುರಿ ಹೊಡಿತೀವಮ್ಮ, ಇಲ್ಲ ಒಂದು ಕೋಳಿ ಕೊಯ್ತೀವಿ ಅಂತ ಮಕ್ಬಡಿ ಮಾಡ್ಕೊತಾರೆ. ಬಟ್ ಆ ಪವಾಡಗಳಲ್ಲಿ ಆಗಿದ್ದಾವೆ, ಬಂದು ಭಕ್ತಾದಿಗಳು ಮಾಡ್ತಾನೆ ಇರ್ತಾರೆ. ಅದು ನಾವು ಕಾಣ್ಬೋದು ಯಾವಾಗ್ಲೂ, ಯಾವಾಗೂ ಬಂದು ಮಾಡ್ತಿರ್ತಾರೆ. ಒಳ್ಳೇದಾಗುತ್ತೆ. ಆ ತಾಯಿ ಹತ್ರ ಬಂದು ಭಕ್ತಿಯಿಂದ ನಾವು ಬೇಡ್ಕೊಂಡಿದ್ದೆ ಆದರೆ ಆ ತಾಯಿ ವರ ಕೊಡ್ತಾಳೆ, ಎಲ್ಲನೂ ಒಳ್ಳೇದೇ ಆಗುತ್ತೆ.
ಮತ್ತು ಅಮಾವಾಸ್ಯೆ ಪೌರ್ಣಿಮೆಗೆ ಏನಾದರೂ ವಿಶೇಷ
ಅಂದರೆ ಶುಕ್ರವಾರ ಮಂಗಳವಾರ ವಿಶೇಷ ಪೂಜೆಗಳಿರ್ತವೆ. ಅಂದರೆ ಸಂಜೆ ನಾಲ್ಕು ಐದರ ತನಕನೂ ದೇವಸ್ಥಾನ ಬಾಗಿಲು ತೆಗೆದಿರುತ್ತೆ. ಮಾಮೂಲಿ ದಿನಗಳಲ್ಲಿ ಮಧ್ಯಾಹ್ನ ಎರಡು ಗಂಟೆಗೆ ಕ್ಲೋಸ್ ಆಗುತ್ತೆ. ಅಮಾವಾಸ್ಯೆ ಪೌರ್ಣಿಮೆಗಳಲ್ಲಿ ತುಂಬ ಜನ ಇಲ್ಲಿ, ಅಂದರೆ ಅಮಾವಾಸ್ಯೆ ಪೌರ್ಣಿಮೆಯಲ್ಲಿ ವಿಶೇಷವಾದ ಪೂಜೆಗಳು ನಡೆಯುತ್ತೆ, ತುಂಬ ಜನನೂ ಬರ್ತಾರೆ ಭಕ್ತಾದಿಗಳು.
ಮತ್ತೆ ಈ ಥರ ಇದು ಒಂದು ದೇವ ಮೆಟ್ಕೊಂಡಿರೋರಿಗೆ
ಹಾಂ, ಅಂದರೆ ಈಗ ದೆವ್ವ ಎಲ್ಲ ಮೆಟ್ಕೊಳ್ತಿದ್ದಂದರೆ ಈ ದೇವಸ್ಥಾನಕ್ಕೆ ಬಂದು ಕೇಳ್ಕೊತಾರೆ, ಅಮ್ಮ ಈ ಥರ ಒಂದು ತೊಂದರೆ ಆಗಿದೆ, ಈ ಥರ ಒಂದು ಸಮಸ್ಯೆ ಆಗಿದೆ ಅಂತಂದಾಗ ಏನೋ ಒಂದು ಮಕ್ಬಡಿ ಮಾಡ್ಕೊಂಡಾಗ ಆ ತಾಯಿ ಒಂದು ಆಶೀರ್ವಾದ ಮಾಡಿ ಅವ್ರಿಗೇನು ಇಲ್ದಿರೋನು ಆಗಿರೋದು ಉಂಟು. ಅಂದರೆ ಒಳ್ಳೆ ಒಳ್ಳೇದಾಗಿರೋದು ಉಂಟು, ಕಂಪ್ಲೀಟ್ ಆಗಿರೋದು ಉಂಟು, ಕಂಪ್ಲೀಟ್ ಆಗಿರೋದು ಉಂಟು.
ಕಂಪ್ಲೀಟ್
ಏನಾದರೂ ಹಿಸ್ಟ್ರಿ ಇದೆಯಾ ಅದ್ರ ಬಗ್ಗೆ? ಏನಾದರೂ?
ಅಂದರೆ ಹಿಸ್ಟ್ರಿ ಅಂತಂದರೆ ನಮ್ಮ ಅಜ್ಜಿ ತಾತ ಏನು ಹೇಳ್ತಾರೆ ಅಂದರೆ, ನಮಗೆ ರಾತ್ರಿ ಒಂದು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಆದಮೇಲೆ ಆ ತಾಯಿ ಸಂಚರಣೆ ಮಾಡ್ತಾಳೆ, ಸಂಚಾರ ಮಾಡ್ತಾಳೆ, ಈ ಕೋಟೆನ ಸಂಚಾರ ಮಾಡ್ತಾಳೆ, ಈ ನಲ್ಲೂರು ಕೋಟೆನ ಸಂಚಾರ ಮಾಡಿ ತನ್ನ ಕೋಟೆನ ಭದ್ರಕೋಟೆಯಾಗಿ ಕಾವಲು ಕಾಯ್ತಾಳೆ ಆ ತಾಯಿ ಅಂತ ಕುದುರೆ ಮೇಲೆ ಸಂಚಾರ ಮಾಡ್ತಾರೆ.
ಸಂಚಾರ ಮಾ ಹ್ಮ್. ಓಕೆ.
ಈ ನಮ್ಮ ತಂದೆಯವರೆಲ್ಲ ಆಗ ಹುಣಸೆ ಕಳ್ತನ ಮಾಡ್ತಿದ್ರಂತೆ. ಹುಣಸೆ ಕಾಯಿ ಕಳ್ತನಕ್ಕೆ ಬಂದಾಗೆಲ್ಲನೂ ಆ ಕುದುರೆ ಮೇಲೆ ಬರೋ ಸೌಂಡು ಟಕ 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 ಅನ್ನೋದು ಅವ್ರಿಗೆ ಶಬ್ದ ಕೇಳಿಸ್ತಿತ್ತಂತೆ.
ಕೇಳು.
ಅಂದರೆ ಆ ತಾಯಿ ಇಲ್ಲಿ ನೆಲೆಸಿದ್ದಾಳೆ ಅಂತ ನಮ್ಮ ಪುರಾತನದವ್ರು ಹೇಳ್ತಾರೆ.
ಹ್ಮ್.
ಇವಾಗಲೂ ನಾವು ಅದನ್ನೇ ನಂಬಿದ್ದೀವಿ, ಅದನ್ನೇ ನಂಬ್ಕೊಂಡು ಬಂದಿದ್ದೀವಿ. ಆ ತಾಯಿ ಇದ್ದಾಳೆ ಅಂತಲೇ.
ಈಗ ಆ ಥರ ಏನಾದ್ರು ನೀವು ಕೇಳಿಸ್ಕೊಂಡಿದ್ದೀರಾ?
ಇಲ್ಲ, ನಾವು ಕೇಳಿಸ್ಕೊಂಡಿಲ್ಲ. ಆದರೆ ರಾತ್ರಿ ಹೊತ್ತು ಇಲ್ಲಿ ಬರೋಕ್ಕೆ ಕೆಲವು ಜನ ಭಯ ಪಡ್ತಾರೆ ಭಯ ಪಡ್ತಾರೆ ಇವಾಗ್ಲೂ ಯಾರು ಭಯ ಪಡ್ತಾರೆ ಅಂದರೆ ರಾತ್ರಿ ಹುಣಸೆ ತೋಪು, ಸುಮ್ಮನೆ ಆ ತಾಯಿ ಇದ್ದಾಳೆ, ಈ ಥರ ಎಲ್ಲ ಪುರಾತನ ಬರೋದ್ರಿಂದ ಯಾರೂ ಬರಲ್ಲ.
ಭಯ ಬೀಳ್ತಾರೆ. ಹ್ಮ್. ಹ್ಮ್.
ಆದ್ದರಿಂದ ನಾವು ಬರೋಲ್ಲ. ನಮಗೆ ಆ ಥರ ಶಬ್ದಗಳೇನು ಕೇಳಿಸಿಲ್ಲ ಕೇಳಿಸಿಲ್ಲ.
ಆ ಥರ ಏನು ಕೇಳಿ.
ಆಮೇಲೆ ಪ್ರತಿ ವರ್ಷ ಕಾರ್ತಿಕ ಮಾಸದಲ್ಲಿ ಅಖಂಡ ದೀಪ ಜ್ಯೋತಿ ಉರಿಯುತ್ತೆ.
ಹ್ಮ್.
ಅಖಂಡ ದೀಪ ಜ್ಯೋತಿ ಒಂದು ದಿವಸ ಅಂಟಿಸಿದೀವಿ ಅಂದರೆ ಎಲ್ಲಿ ಲಾಸ್ಟ್ ಕೊನೆ ಯಾರ್ಯಾರು ಪೂಜೆಗಳೆಲ್ಲ ಈ ಸುತ್ತಮುತ್ತ ಊರಲ್ಲೆಲ್ಲ ಯಾರ್ಯಾರು ಪೂಜೆ ಕೊಡ್ತಾರೋ ಎಲ್ಲಿ ಲಾಸ್ಟ್ ಆಗುತ್ತೋ ಪೂಜೆ ಅಲ್ಲಿ ತನಕನೂ ಆ ದೀಪನ ಹಾರ್ದಿರೋ ಥರ ಇಲ್ಲಿ ನೋಡ್ಕೊತೀವಿ. ಆವಾಗ ತಾಯಿ ಶಕ್ತಿ ಇನ್ನೂ ತುಂಬ ಚೆನ್ನಾಗಿರುತ್ತೆ
ಹ್ಮ್. ಕಾರ್ತಿಕ ಮಾಸ.
ಕಾರ್ತಿಕ ಮಾಸದಲ್ಲಿ.
ಓಕೆ.
ಆಮೇಲೆ ನಮ್ಮ ಪ್ರತಿ ನವಮಿಗೆ ಅಂದರೆ ಶ್ ಇದು ದಸರಾ ನಡೆಯುತ್ತಲ್ವ, ಆ ಟೈಮಲ್ಲಿ ಪ್ರತಿದಿನವೂ ಒಂದೊಂದು ಅಲಂಕಾರ, ತಾಯಿಗೆ ಪ್ರತಿ ವಿಶೇಷವಾದ ಅಲಂಕಾರಗಳು, ಆಗ ಭಕ್ತಾದಿಗಳು ಜಾಸ್ತಿ ಬರ್ತಾರೆ, ಪೂಜೆ ಪುನಸ್ಕಾರಗಳು ತುಂಬ ವಿಶೇಷವಾಗಿ ನಡೆಯುತ್ತೆ.
ಹ್ಮ್.
ಈ ದೇವಸ್ಥಾನದ ಅದೇ ಮಂಡಳಿ ಇದೆ, ಈ ದೇವಸ್ಥಾನದ ಸದಸ್ಯರುಗಳಿದ್ದಾವೆ. ಸುತ್ತಮುತ್ತರಲ್ಲಿ ಒಂದೊಂದು ಸದಸ್ಯರುಗಳನ್ನ ನೇಮಕ ಮಾಡಿ, ಆಮೇಲೆ ಪ್ರತಿ ಆ ದೇವಸ್ಥಾನದ ದೇವಸ್ಥಾನ ಬೆಳೆಸೋದಕ್ಕೋಸ್ಕರ ಬೆಳೆಸೋದಕ್ಕೋಸ್ಕರ ಆಮೇಲೆ ಪ್ರತಿ ಮನೆಗೆ ಅಂದರೆ ಇವಾಗಲೂ ಹೇಳ್ತಾರೆ ನಿಧಿಗಳಿದ್ದಾವೆ, ಬಂಗಾರ ಅಂದರೆ ಕುಶಾನರು ಚೇಳರು ಆಗಿನ ಕಾಲದಲ್ಲಿ ಈ ನೆಲದಲ್ಲಿ ಹೂಣಿ ನಾಗಬಂಧ ಅಷ್ಟ ದಿಗ್ಬಂಧಗಳೆಲ್ಲ ಮಾಡಿದ್ದಾರೆ.
ಬೆಳ್ಸೋದು. ಹ್ಮ್.
ಆ ನಿಧಿಗಳು ಇವಾಗೂ ಇರೋದುಂಟು. ಅಂದರೆ ನಾವು ಅದು ನಾವು ದೊಡ್ಡವರಿಂದ ಕೇಳ್ಕೊಂಬಂದಿದ್ದೀವಿ. ಆಮೇಲೆ ಯಾಕೆ ಇದನ್ನೆಲ್ಲ ನಂಬ್ತೀವಿ ಅಂತಂದರೆ, ಈ ಹಳೆ ಕಾಲ ದೇವಸ್ಥಾನಗಳೆಲ್ಲನೂ ಬಂದು ತೋಡಿರೋದೆಲ್ಲ ಕಣ್ಣಲ್ಲಿ ಕಾಣಿದ್ದೀವಿ ನಾವು ನಾವು ಡೈರೆಕ್ಟಾಗಿ ಕಾಣಿದ್ದೀವಿ. ಮತ್ತು ಅವ್ರು ಯಾರ್ಯಾರು ತೋಡಿದಾರೋ ಆಮೇಲೆ ಯಾರ್ಯಾರು ಗೊತ್ತಾಗಿದೆ ಅವರೆಲ್ಲನೂ ಸುಮಾರು ಒಂದು ಮೂರು ತಿಂಗಳಿಗೆ ಎರಡು ತಿಂಗಳಿಗೆಲ್ಲನೂ ಸತ್ತೋಗಿದ್ದಾರೆ.
ಸತ್ತೋಗಿ.
ಆಕಸ್ಮಿಕ ಸಾವುಗಳು ಅಂದರೆ ಏನಾದರೂ ಒಂದು ಅನಾರೋಗ್ಯದಿಂದ ಆಗ್ಬೋದು, ಏನೋ ಒಂದು ಆಕಸ್ಮಿಕ ಒಂದು ಏನೋ ಒಂದು ಒಂದು ರೋಗ ಬಂದು ಅವ್ರಿಗೆ ಎಲ್ಲ ಸತ್ತೋಗಿದ್ದಾರೆ.
ಹಾಂ.
ಅದರ ನಿಧಿಗಳೆಲ್ಲ ತೆಗಿಯೋಕ್ಕೂ ಬಂದಿದ್ದಾರೆ ಇಲ್ಲಿ. ಬಟ್ ಇದ್ದಾವೆ, ಇವಾಗಲೂ ಇದ್ದಾವೆ ಅಂತ ನಮಗೆ ನಂಬಿಕೆ, ಅವಾಗಿಂದನೂ ನಂಬಿಕೆ, ಇವಾಗಲೂ ಇದೆ ಅಂತಲೇ ನಂಬಿಕೆ.
ಹ್ಮ್.
ಅದಕ್ಕೆ ಆ ತಾಯಿ ತನ್ನ ಕೋಟೆ ಭದ್ರಕೋಟೆನ ಕಾಪಾಡ್ಕೊಳ್ಳೋದು ಯಾವಾಗ ಸಂಚಾರ ಮಾಡ್ತಾಳೆ ಪ್ರತಿನಿತ್ಯ ಅಂತ ನಾವು ನಂಬಿದ್ದೀವಿ. ಬಟ್ ಆದರೂ ನಾವು ರಾತ್ರಿ ಹೊತ್ತು ಬರೋಲ್ಲ, ಯಾಕಂದರೆ ಅವಾಗಿಂದ ಹೇಳಿದ್ದಾರೆ, ನಮಗೂ ಭಯ ಇರುತ್ತಲ್ವ, ಅದಕ್ಕೆ ರಾತ್ರಿ ಹೊತ್ತು ಯಾರೂ ಬರಲ್ಲ ಇಲ್ಲಿಗೆ ಕೋಟೆಗೆ.
ಹ್ಮ್.